ರಂಗರಥ ಮಾಡಿರುವಂತಹ ಈ ಒಂದು ಪ್ರಯತ್ನ, ಅದರಲ್ಲಿ ಆಸಿಫ್ ಕ್ಷತ್ರಿಯ ಮತ್ತು ಶ್ವೇತಾ ಶ್ರೀನಿವಾಸ್ ಇವರಿಬ್ಬರ ಆ ಒಂದು ನಿರ್ದೇಶನದಲ್ಲಿ, ನಿರ್ವಹಣೆಯಲ್ಲಿ ಮೂಡಿರ್ತಕ್ಕಂಥ ವಿಶೇಷವಾದಂಥ ಹೊಸ ಪ್ರಯೋಗ ಧರ್ಮನಟಿ. ಇದು ಹೆಣ್ಣಿನ ಅಸ್ಮಿತೆಯನ್ನ, ಅದರ ರೂಪವನ್ನ ಹೊಸ ವ್ಯಾಯಾಮದಲ್ಲಿ, ವಿಸ್ತಾರದಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ವಿಶೇಷವಾದ ನಾಟಕ. ನಾವು ಮಹಿಳಾ ಸ್ವಾತಂತ್ರ್ಯದ ಬಗ್ಗೆ ಮಾತಾಡ್ತೇವೆ, ಸ್ವಾಭಿಮಾನದ ಬಗ್ಗೆ ಮಾತಾಡ್ತೇವೆ, ಅಸ್ಮಿತೆ ಬಗ್ಗೆ ಮಾತನಾಡ್ತೇವೆ. ಏನು ಅಲ್ಲಿ ಬಿಟ್ಟಿರ್ತಕ್ಕಂಥ ಒಂದು ಅಂಶ ಅಂದ್ರೆ ಆಕೆಯ ಆಸೆ, ಅಭಿಲಾಷೆ. ಅದನ್ನ ಈ ನಾಟಕ ಎತ್ತಿ ಹಿಡಿಯುತ್ತೆ. ಅದನ್ನು ಕಟ್ಟಿರುವ ರೀತಿ, ಅದರ ಸಂಗೀತ, ಪರಿಕರಗಳು, ಅಭಿನಯ ಎಲ್ಲವೂ ಕೂಡ ಈ ನಾಟಕದ ನಿಜವಾದಂತಹ ಶಕ್ತಿಯಾಗಿ ರೂಪುಗೊಂಡಿದೆ. ಪ್ರತಿಯೊಬ್ಬರು ಈ ನಾಟಕವನ್ನು ನೋಡುವುದರ ಮೂಲಕವಾಗಿ ಮಹಿಳಾ ಚಳವಳಿ, ಮಹಿಳಾ ಸ್ವಾತಂತ್ರ್ಯ, ಮಹಿಳೆಯ ಗೌರವಕ್ಕೆ ಪಾತ್ರರಾಗಬೇಕು ಅಂತಕ್ಕಂಥ ಒಂದು ಕಳಕಳಿಯ ಪ್ರಾರ್ಥನೆ. ಇದು ಸಿದ್ಧಲಿಂಗ ಪಟ್ಟಣ ಶೆಟ್ಟಿಯವರು ಬರೆದಿರತಕ್ಕಂಥ, ತರ್ಜುಮೆ ಮಾಡಿರತಕ್ಕಂಥ ನಾಟಕ, ಸೂರ್ಯಾಸ್ತದಿಂದ ಸೂರ್ಯೋದಯದವರೆಗೆ. ಅದನ್ನು ಸ್ವಲ್ಪ ಬದಲಾವಣೆ ಮಾಡಿಕೊಂಡು ಅದನ್ನು ಕೊಟ್ಟಿದ್ದಾರೆ. ಅದ್ಭುತವಾದ ರಂಗಪ್ರಯೋಗ. ದಯಮಾಡಿ ಈ ಪ್ರಯೋಗ ಮತ್ತಷ್ಟು ಮತ್ತಷ್ಟು ಪ್ರಯೋಗಗಳಾಗಬೇಕು, ನೋಡಬೇಕು, ಅತಿ ಹೆಚ್ಚು ಜನರನ್ನ ತಲುಪಬೇಕು. ಆಗ ನಿಜವಾಗಿಯೂ ಕೂಡ ಪುರುಷ ಪ್ರಧಾನ ಸಮಾಜಕ್ಕೆ ಒಂದು ಉತ್ತರ, ಅವರ ನಡವಳಿಕೆಗೆ, ಬದಲಾವಣೆಗೆ ಒಂದು ಉತ್ತರ, ಮಹಿಳೆಯ ಸ್ವಾಭಿಮಾನಕ್ಕೆ, ಅಸ್ಮಿತೆಗೆ ಒಂದು ಉತ್ತರ ಖಂಡಿತವಾಗಿ ಸಿಗುತ್ತೆ.